ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈಗ ನಡೀತಾ ಇರೋದು ಪಕ್ಷಮಾಸ. ನಿಮ್ಮೆಲ್ರಿಗೂ ಕೂಡ ಗೊತ್ತು, ಸಾಕಷ್ಟು ಜನ ಮನೆಯಲ್ಲಿ ಪಿತೃಗಳಿಗೆ ಪೂಜೆಯನ್ನ ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮ ನಿಮ್ಮ ಹಿರಿಯರಿಗೆ ಪೂಜೆಯನ್ನ ಮಾಡ್ತಾ ಇದ್ದೀರಾ. ಅದೇ ರೀತಿ ವೀವರ್ಸ್ ಒಬ್ರು ಒಂದು ಪ್ರಶ್ನೆ ಕೇಳಿದ್ರು, ಈ ಅಂದ್ರೆ ಈ ಒಂದು ಪಕ್ಷ ಮಾಸದಲ್ಲಿ ಡೆಲಿವರಿ ಆಗಬಹುದಾ ಅಂತ, ಒಳ್ಳೇದಾ, ಮಗು ಹುಟ್ಟಿದ್ರೆ ಒಳ್ಳೇದಾ ಅಂತ ಕೇಳಿದ್ರು. ಅಷ್ಟೇ ಅಲ್ಲದೆ ಯಾರಾದ್ರೂ ತೀರ್ ಹೋದ್ರೆ ಅಥವಾ ಮಕ್ಕಳು ಹುಟ್ಟಿದ್ರೆ, ಜನನ ಮರಣ ಆದ್ರೆ ಈ ಒಂದು ಪಕ್ಷ ಮಾಸದಲ್ಲಿ ಏನಾದ್ರೂ ದೋಷ ಬರುತ್ತಾ ಅಂತ ಕೇಳಿದ್ರು. ಹಾಗಾಗಿ ಇದನ್ನ ನಿಮಗೆ ವಿವರವಾಗಿ ತಿಳಿಸೋಣ ಅಂತ ಹೇಳಿ ವಿಡಿಯೋ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಜನರಿಗೆ ಈ ರೀತಿ ಒಂದು ಪ್ರಶ್ನೆ ಇದ್ದೇ ಇರಬಹುದು, ಇದ್ರ ಬಗ್ಗೆ ಸಾಕಷ್ಟು ಗೊಂದಲಗಳು ಕೂಡ ಇರಬಹುದು ಅಲ್ವಾ. ಮೊದಲನೇದಾಗಿ ಒಂದ್ ಮಾತು ಹೇಳ್ತೀನಿ, ಹುಟ್ಟು ಸಾವು ಅನ್ನೋದು ನಮ್ ಕೈಯಲ್ಲಿದೆಯಾ? ಖಂಡಿತ ಇಲ್ಲ ಅಲ್ವಾ. ಅದೇನಿದ್ರು ದೈವೇಚ್ಛೆ. ಯಾವ ಸಮಯದಲ್ಲಿ ಹುಟ್ಟಬೇಕು, ಯಾವ ಸಮಯದಲ್ಲಿ ಹೋಗ್ಬೇಕು ಅನ್ನೋದು ಮೊದಲೇ ನಿರ್ಣಯ ಆಗಿರುತ್ತೆ. ಅದೊಂದು ನಿಗೂಢ ರಹಸ್ಯ ಅಂತಾನೆ ಹೇಳ್ಬೋದು. ಈಗ ಒಂದು ಡೆಲಿವರಿ ಆದ್ರೂನು ಇಂಥ ಟೈಮಲ್ಲಿ ಮಾಡಿಸ್ಕೋಬೇಕು ಅನ್ನೋದಾದ್ರೂ ಇರುತ್ತೆ. ಆದ್ರೆ ಒಂದು ಜೀವ ಹೋಗುವಂಥದ್ದು ಯಾರ ಕೈಯಲ್ಲೂ ಕೂಡ ಇರೋದಿಲ್ಲ, ಯಾರು ಕೂಡ ಒಂದು ನಿರೀಕ್ಷೆನೂ ಇಟ್ಕೊಳ್ಳೋಕ್ಕಾಗೋದಿಲ್ಲ ಈ ಸಮಯದಲ್ಲಿ ಪ್ರಾಣ ಹೋಗ್ಬೋದು ಅಂತ. ಅದು ಅಕಸ್ಮಾತಾಗಿ ಆಗ್ಬಿಡತ್ತೆ. ಎಷ್ಟೇ ಕಾವಲು ಕಾಯ್ಕೊಂಡಿದ್ರು ಒಂದು ವ್ಯಕ್ತಿನ ಆ ಪ್ರಾಣ ಹೋಗುವಂಥ ಸಮಯಕ್ಕೆ ಆ ಒಂದು ಟೈಮಲ್ಲಿ ಯಾರು ಕೂಡ ಆ ವ್ಯಕ್ತಿ ಹತ್ರ ಇರೋದಿಕ್ಕಾಗೋದಿಲ್ಲ. ಆ ರೀತಿ ಎಲ್ಲನೂ ಕೂಡ ಘಟನೆಗಳು ನಡೆದಿರುತ್ತೆ. ಅದೇ ರೀತಿನಲ್ಲಿ ಈ ಒಂದು ಪಕ್ಷಮಾಸದಲ್ಲಿ ಯಾರಾದ್ರೂ ತೀರ್ ಹೋದ್ರೆ ಇದಕ್ಕೆ ಏನ್ ಅರ್ಥ? ಆ ವ್ಯಕ್ತಿಗೆ ಏನಾದ್ರೂ ಅಂದ್ರೆ ಆ ಮನೆಗೆ ಏನಾದ್ರೂ ದೋಷ ಬರುತ್ತಾ, ಆ ಮನೆಯವ್ರಿಗೇನಾದ್ರೂ ದೋಷ ಬರುತ್ತಾ ಅಂತ. ಈ ಹದಿನೈದು ದಿನದಲ್ಲಿ ಸ್ವರ್ಗದ ಬಾಗಿಲು ತೆಗ್ದಿರುತ್ತೆ. ವೈಕುಂಠ ಏಕಾದಶಿ ದಿನ ಬಿಟ್ರೆ ಈ ಒಂದು ಪಕ್ಷಮಾಸದಲ್ಲೇನೆ ಸ್ವರ್ಗದ ಬಾಗಿಲು ಕೂಡ ತೆಗ್ದಿರುತ್ತೆ. ಎಲ್ಲ ಆತ್ಮಗಳನ್ನು ಕೂಡ ಹೊರಗಡೆ ಬಿಟ್ಟಿರ್ತಾರೆ. ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ ನಿಮ್ಮ ಮನೆಯವರು ನಿಮಗೆ ಕೊಡೋ ಅಂತ ಒಂದು ಪೂಜೆ ಆಗಿರ್ಲಿ, ಸೇವೆ ಆಗಿರ್ಲಿ, ತರ್ಪಣ ಆಗಿರ್ಲಿ, ಒಂದು ಎಡೆ ಪ್ರಸಾದ ಆಗಿರ್ಲಿ, ಅದನ್ನ ಸ್ವೀಕರಿಸಿ ಅಂತ ಹೇಳಿ ಎಲ್ಲರನ್ನೂ ಕೂಡ ಹೊರಗಡೆ ಬಿಟ್ಟಿರ್ತಾರೆ. ಅವ್ರಿಗೆಲ್ಲರೂ ಕೂಡ ಅವರವರ ಮಕ್ಕಳು ಮೊಮ್ಮಕ್ಕಳು ಅವ್ರಿಗೆ ಮಾಡುವಂತ ಒಂದು ಸೇವೆಯನ್ನ ಸ್ವೀಕರಿಸಿ ಅವ್ರಿಗೆ ತೃಪ್ತಿ ಆದ್ರೆ ಆಶೀರ್ವಾದ ಮಾಡಿ ಹೋಗ್ತಾರೆ. ಅದೇ ರೀತಿ ಈ ಒಂತ ಇಂಥ ಸಮಯದಲ್ಲಿ ಯಾರಾದ್ರೂ ತೀರ್ಕೊಂಡಾಗ ತುಂಬಾನೇ ಒಳ್ಳೇದು. ಹಾಗಂತ ಅದು ಉದ್ದೇಶಪೂರ್ವಕ ಆಗಿರ್ಬಾರ್ದು, ಆಯ್ತಾ? ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಅನಿರೀಕ್ಷಿತವಾಗಿ, ಆಕಸ್ಮಿಕವಾಗಿ, ಕಾಯಿಲೆ ಬಿದ್ದು, ವಯಸ್ಸಾಗಿ ಈ ರೀತಿಯಲ್ಲಿ ಏನಾದ್ರೂ ಈ ಪಕ್ಷ ಮಾಸದಲ್ಲಿ ಯಾರಾದ್ರೂ ತೀರ್ ಹೋದ್ರೆ ಅವರು ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಅನ್ನೋದು ಪುರಾಣದ ಪ್ರಕಾರ ಒಂದು ನಂಬಿಕೆ. ಮತ್ತೆ ಅವರು ಅವರವರ ಪೂರ್ವಜರನ್ನ ಸೇರ್ಕೊಳ್ತಾರೆ ಅಂತ ಕೂಡ ಒಂದು ನಂಬಿಕೆ ಇದೆ. ಹಾಗಾಗಿ ಈ ರೀತಿ ಪಿತೃಪಕ್ಷದಲ್ಲಿ ಯಾರಾದ್ರೂ ತೀರ್ ಹೋದಾಗ ಹೆದರ್ಕೊಳ್ಳೋದ್ ಬೇಕಾಗಿಲ್ಲ. ಏನಾದ್ರೂ ದೋಷ ಬರುತ್ತೋ ಏನೋ, ಈ ರೀತಿ ಪಿತೃಪಕ್ಷದಲ್ಲಿ ತೀರೋಗ್ಬಿಟ್ಟಿದಾರಲ್ಲ ಅಂತ ಯೋಚನೆ ಮಾಡಕ್ ಹೋಗ್ಬೇಡಿ. ಅವ್ರಿಗೆ ಒಂದ್ ರೀತಿ ಜೀವನದಲ್ಲಿ ಮುಕ್ತಿ ಸಿಕ್ಕಿದೆ ಅಂತಾನೆ ಅರ್ಥ. ಜೀವನದಲ್ಲಿ ಒಂದು ಮುಕ್ತಿ ಸಿಗಬೇಕು, ಮೋಕ್ಷ ಸಿಗಬೇಕು ಅನ್ನೋ ಕಾರಣಕ್ಕೇನೆ ಜೀವನ ಪರ್ಯಂತ ನಾವು ಪ್ರಯತ್ನ ಪಡೋದು. ಯಾವುದೇ ರೀತಿ ಕರ್ಮಗಳನ್ನ ಅಂದ್ರೆ ಕೆಟ್ಟ ಕರ್ಮಗಳನ್ನ ಮಾಡಬಾರ್ದು, ಒಳ್ಳೆ ರೀತಿ ನಾವು ಜೀವನ ನಡೆಸ್ಬೇಕು, ಭಗವಂತನಿಗೆ ನಾವು ಪ್ರೀತಿ ಆಗ್ಬೇಕು ಅಂತ ಹೇಳಿ ಸಾಕಷ್ಟು ನಾವು ಗೊತ್ತಿದ್ದು ಗೊತ್ತಿಲ್ಲದೆ ಮಾಡುವಂತ ತಪ್ಪುಗಳಿಗೆ ಕ್ಷಮೆಯನ್ನ ಕೇಳ್ತಾ ಪ್ರತಿದಿನದ ನಮ್ಮ ಕೆಲಸ ಕಾರ್ಯಗಳನ್ನ ನಾವು ಮಾಡ್ತಾ ಇರ್ತೀವಿ. ಅದೇ ರೀತಿಲಿ ಇಂತಹ ಒಂದು ಪಿತೃಪಕ್ಷದಲ್ಲಿ ಯಾರಾದ್ರೂ ತೀರ್ ಹೋದ್ರೆ ಅವರು ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ, ಮತ್ತೆ ಅವರ ಪಿತೃಗಳನ್ನ ಅವರು ಸೇರ್ಕೊಳ್ತಾರೆ ಅನ್ನೋಂಥ ನಂಬಿಕೆ ಇದೆ. ಈಗ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಅದೇ ರೀತಿ ಪಿತೃಪಕ್ಷದಲ್ಲಿ ಮಕ್ಕಳು ಹುಟ್ಟಿದ್ರೆ ಅದೇನಾದ್ರೂ ದೋಷ ಬರುತ್ತಾ ಅಥವಾ ಒಳ್ಳೇದಾ, ಹಿರಿಯರ ಆಶೀರ್ವಾದದಿಂದ ಈ ಮಕ್ಕಳು ಹುಟ್ಟಿರ್ತಾರಾ ಅಂತ ಕೂಡ ನೀವು ಪ್ರಶ್ನೆ ಕೇಳಿದ್ದೀರಾ. ಖಂಡಿತವಾಗ್ಲೂ ಇದಕ್ಕೂ ಕೂಡ ನಾನೀಗ ಉತ್ತರನ ಹೇಳ್ತೀನಿ ನಿಮ್ಗೆ. ಆದ್ರೆ ಈ ಪಿತೃಪಕ್ಷದಲ್ಲಿ ಮಕ್ಕಳೇನಾದ್ರೂ ಹುಟ್ಟಿದ್ರೆ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಪಿತೃದೋಷ ಅನ್ನೋದು ಇದ್ದೇ ಇರುತ್ತೆ. ಇದು ಕಂಪಲ್ಸರಿ. ಬೇಕಾದ್ರೆ ನೀವು ಅವರು ಹುಟ್ಟಿರುವಂತ ಟೈಮು, ಆ ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅಂದ್ರೆ ಅವ್ರು ಹುಟ್ಟಿರೋ ಟೈಮನ್ನ ತಗೊಂಡು ಹೋಗಿ ನೀವು ಶಾಸ್ತ್ರ ಕೇಳಿದಾಗ ನಿಮ್ಗೆ ಅದರಲ್ಲಿ ಗೊತ್ತಾಗ್ಬಿಡತ್ತೆ. ಪಿತೃದೋಷ ಇದ್ರೆ ಅಂತ ಮಕ್ಳುಗಳೇನೆ ಪಿತೃಪಕ್ಷದಲ್ಲಿ ಹುಟ್ಟೋದು. ಹಾಗಂತ ಹೇಳಿ ಹೆದರ್ಕೊಳ್ಳೋಂಥ ಅವಶ್ಯಕತೆ ಖಂಡಿತ ಇಲ್ಲ. ಅವರ ನಕ್ಷತ್ರದ ಪ್ರಕಾರ ಸಣ್ಣ ಪುಟ್ಟ ಏನಾದ್ರೂ ಪೂಜೆಗಳು, ದಾನ ಕೊಡುವಂಥದ್ದು ಅಥವಾ ಹೋಮಗಳು ಇಂಥದನ್ನ ಹೇಳ್ತಾರೆ, ನವಗ್ರಹ ಶಾಂತಿಗಳು, ಈ ರೀತಿ ಏನಾದ್ರೂ ಒಂದು ಪೂಜೆಗಳನ್ನ ಹೇಳ್ತಾರೆ. ಅದನ್ನ ಮಾಡಿಸ್ಕೊಂಡು ನಾವು ಪರಿಹಾರ ಮಾಡ್ಕೋಬಹುದು. ಏನು ಅಂತ ದೊಡ್ಡ ದೋಷ ಅಂತೂ ಅಲ್ಲವೇ ಅಲ್ಲ, ಹೆದರ್ಕೊಳಕ್ ಹೋಗ್ಬೇಡಿ. ಅಥವಾ ನಿಮ್ಮ ಪೂರ್ವಜರೇ ಯಾರಾದ್ರೂ ಇಷ್ಟಪಟ್ಟು ಮತ್ತೆ ನಿಮ್ಮ ಮನೇಲಿ ಹುಟ್ಟಿ ಬಂದಿರಬಹುದೇನೋ. ಕೆಲವರು ಆಯಸ್ಸು ಮುಗಿದೆ ಹಾಗೆ ತೀರು ಹೋಗ್ಬಿಟ್ಟಿರ್ತಾರೆ, ನಾನಾ ಕಾರಣಗಳಿಂದ ತೀರು ಹೋಗ್ಬಿಟ್ಟಿರ್ತಾರೆ. ಅಂಥವ್ರು ಮತ್ತೆ ಕಾಯ್ತಾ ಇರ್ತಾರೆ ಯಾರ ಹೊಟ್ಟೆನಲ್ಲಿ ಹುಟ್ಟಿ ಬರ್ಬೇಕು ಅಂತ ಹೇಳಿ. ಆಗ ಅಂಥವ್ರು ಕೂಡ ಈ ಪಿತೃಪಕ್ಷದಲ್ಲಿ ಹುಟ್ಟಬಹುದೇನೋ. ಏನಾದ್ರೂ ಸಣ್ಣ ಪುಟ್ಟ ದೋಷಗಳಿದ್ರೆ ಅಂದ್ರೆ ಅವ್ರು ಅದನ್ನ ಪೂರ್ತಿಯಾಗಿ ಅನುಭವಿಸಿ ಬರ್ಲಿ ಅಂತ ಹೇಳಿ ಮತ್ತೆ ಅವರನ್ನ ಕಳಿಸುವಂಥದ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ಪಿತೃಪಕ್ಷದಲ್ಲಿ ಜನನ ಮರಣ ಎರಡೂ ಕೂಡ ಏನು ದೋಷನೂ ಅಲ್ಲ, ಅದು ತಪ್ಪು ಅಲ್ಲ, ತುಂಬಾ ಒಳ್ಳೇದೇನೆ. ಹಾಗಾಗಿ ಆ ಈ ಪಿತೃಪಕ್ಷದಲ್ಲಿ ಯಾರಾದ್ರೂ ತೀರ್ ಹೋದ್ರೆ ಅವ್ರಿಗೆ ಮುಕ್ತಿ ಸಿಕ್ಕಿದೆ ಅಂತಾನೆ ಅರ್ಥ. ಮಕ್ಕಳು ಹುಟ್ಟಿದ್ರೆ ಸ್ವಲ್ಪ ಮಟ್ಟಿಗೆ ಪಿತೃದೋಷ ಅನ್ನೋದು ಇರುತ್ತೆ. ಇದಕ್ಕೆ ದಯವಿಟ್ಟು ಹೆದರ್ಕೊಳಕ್ ಹೋಗ್ಬೇಡಿ. ನೀವು ಜ್ಯೋತಿಷಿಗಳ ಹತ್ರ ಕೇಳಿ ಸಣ್ಣದಾಗಿ ಪರಿಹಾರ ಮಾಡಿಸ್ಕೊಂಡ್ರೆ ಸಾಕಾಗತ್ತೆ ಅಷ್ಟೇ. ಆರೋಗ್ಯದಲ್ಲಾಗ್ಲಿ, ಅವರ ಬೆಳವಣಿಗೆಯಲ್ಲಾಗ್ಲಿ, ಮತ್ತೆ ವಿದ್ಯಾಭ್ಯಾಸದಲ್ಲಾಗ್ಲಿ ಯಾವುದೇ ರೀತಿ ತೊಂದರೆಗಳು ಕೂಡ ಇರೋದಿಲ್ಲ. ಒಂದು ಒಳ್ಳೆ ರೀತಿ ಪೂಜೆಗಳನ್ನ ಹೇಳ್ಕೊಡ್ತಾರೆ. ನವಗ್ರಹ ಶಾಂತಿ ಆಗಿರ್ಲಿ ಅಥವಾ ಒಂದು ಗಣಹೋಮನೋ ಯಾವ್ದಾದ್ರೂ ಒಂದು ಅವರ ನಕ್ಷತ್ರಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾರೆ. ಮತ್ತೆ ಹಸುವಿಗೆ ಪೂಜೆ ಮಾಡಿಸಿ ಹಸುವಿನ ಕೆಳಗಡೆ ಮೂರು ಸಲ ಸುತ್ತಿಸಿ ಮೇಲಿಂದ ಒಬ್ರು ಕೊಡ್ಬೇಕು, ಕೆಳಗಡೆಯಿಂದ ಒಬ್ರು ಮಗುನ ಹಿಸ್ಕೋಬೇಕು, ಅಂದ್ರೆ ದಾನ ತಗೊಳ್ಳೋದು ಅಂತ ಹೇಳ್ತಾರೆ ಅದನ್ನ. ಈ ರೀತಿ ಹಸುವಿನ ಹತ್ರ ಪೂಜೆ ಮಾಡಿಸಿ ಆ ಮಗುನ ನೀವು ದಾನ ಪಡ್ಕೊಳ್ಳೋ ರೀತಿ ಒಂದು ಪೂಜೆ ವಿಧಾನ ಆಗಿರುತ್ತೆ ಅದು. ಆ ರೀತಿ ನೀವು ಪೂಜೆನ ಮಾಡ್ಕೊಂಡಾಗ ಮಕ್ಕಳಿಗೆ ಯಾವುದೇ ರೀತಿ ದೋಷ ಇರೋದಿಲ್ಲ. ಅವರು ಆರೋಗ್ಯವಾಗಿ ಒಳ್ಳೆ ವಿದ್ಯಾವಂತರಾಗಿ ಚೆನ್ನಾಗಿ ಬೆಳೀತಾರೆ ಅಷ್ಟೇನೆ. ಪಿತೃದೋಷ ಅಂದ ತಕ್ಷಣ ತುಂಬಾ ಹೆದರ್ಕೊಳ್ಳೋದೇನ್ ಬೇಕಾಗಿಲ್ಲ. ಮತ್ತೆ ಅದು ಮಕ್ಕಳ ಬೆಳವಣಿಗೆಗೆ ಯಾವುದೇ ರೀತಿ ಅಡ್ಡಿಯನ್ನ ಕೂಡ ಮಾಡೋದಿಲ್ಲ. ಏನಂದ್ರೆ ಅವರು ದುಡಿಯುವಂತ ಕಾಲದಲ್ಲಿ ಒಂದ್ ರೀತಿ ಅವ್ರಿಗೆ ಏಳಿಗೆ ಅನ್ನೋದು ಕಡಿಮೆ ಆಗತ್ತೆ ಅಷ್ಟೇನೆ. ಪಿತೃದೋಷ ಅಂತ ಇದ್ರೆ ಅವ್ರಿಗೆ ಒಂದು ಜೀವನದಲ್ಲಿ ಏಳಿಗೆ ಅನ್ನೋದು ನಿಧಾನ ಆಗತ್ತೆ, ಕಡಿಮೆ ಇರುತ್ತೆ. ಎಷ್ಟೇ ದುಡಿದ್ರು ಕಷ್ಟಗಳು ಅನ್ನೋದು ಕಡಿಮೆನೇ ಆಗೋದಿಲ್ಲ. ಈ ರೀತಿ ಎಲ್ಲ ಬಿಟ್ರೆ ಬೇರೆ ಯಾವುದೇ ರೀತಿ ತೊಂದರೆಗಳು ಕೂಡ ಆಗೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಮಕ್ಕಳು ಹುಟ್ಟಿದಾಗ ಹೆದರ್ಕೊಳಕ್ ಹೋಗ್ಬೇಡಿ. ಮತ್ತೆ ನಿಮ್ಗೇನಾದ್ರೂ ಡೇಟ್ ಇದ್ರೂ ಕೂಡ ಅಯ್ಯೋ ಪಿತೃದೋಷ ಬರುತ್ತೆ ಅಂತ ಹೇಳಿ ಡೆಲಿವರಿಗೆ ಹೋಗದೆ ಹಾಗೆ ಎಲ್ಲ ಇರೋದಕ್ಕೆ ಹೋಗ್ಬೇಡಿ. ಯಾವುದೇ ಸಮಸ್ಯೆ ಆದ್ರೂ ಅದಕ್ಕೊಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ನಮ್ಮ ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ಪ್ರತಿಯೊಂದಕ್ಕೂ ಕೂಡ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಯಾವುದಕ್ಕೂ ಕೂಡ ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನೀವು ಕೇಳಿದಂತ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ. ಇನ್ನಷ್ಟು ಒಳ್ಳೆ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?